ದೇವರ ಅವತಾರ ಎತ್ತಾನೆ ಅಂತ ಕಾಯುವ ಕಾಲ ಇದಲ್ಲ. ನಾವು ಸಂಘಟಿತರಾಗಿ ಸತ್ಯದ ಪರವಾಗಿ ನಿಂತ್ಕೊಳ್ಳೋಣ, ಅನ್ಯಾಯದ ವಿರುದ್ಧ ನಿಂತ್ಕೊಳ್ಳೋಣ, ಅಪಪ್ರಚಾರದ ವಿರುದ್ಧ ನಿಂತ್ಕೊಳ್ಳೋಣ. ಸೌಜನ್ಯ ಹತ್ಯೆಗೆ ನ್ಯಾಯ ಕೊಡಬೇಕು. ಬೇಕಿದ್ರೆ ಯಾವ ಹಂತದ ತನಿಖೆ ಬೇಕಾದರೂ ಆಗಲಿ, ಅಪರಾಧಿ ಯಾರೇ ಆಗಿದ್ದರೂ ಅವ್ರಿಗೆ ಶಿಕ್ಷೆ ಆಗಲಿ. ನಾವು ಅಪರಾಧಿಗಳ ಸಮರ್ಥನೆಗೆ ಯಾವತ್ತೂ ನಿಂತಿಲ್ಲ. ಆದರೆ ಆಧಾರವಿಲ್ಲದೆ ಅಪರಾಧಿ ಅಂತ ಬಿಂಬಿಸಿ ಅಪಪ್ರಚಾರ ಮಾಡುವ ಷಡ್ಯಂತ್ರದ ಹಿಂದೆ ಶ್ರದ್ಧಾಭಂಗ ಮಾಡುವಂಥ ರಾಕ್ಷಸರಿದ್ದಾರೆ ಅಂತ ನಾವು ಆಲೋಚನೆ ಮಾಡಬೇಕು. ಹಿಂದೆ ರಾಕ್ಷಸರು ಕೋರೆದಾಡುಗಳನ್ನು ಇಟ್ಕೊಂಡು ಪುರಾಣಗಳಲ್ಲಿ ನಾವು ನೋಡ್ತೇವೆ, ಆ ಥರದ ರಾಕ್ಷಸರಿದ್ರು ಅಂಥೇಳಿ. ಈಗ ಆ ಥರದ ಕೋರೆದಾಡೆಗಳಿರೋರು ಇಲ್ಲ, ಅದಕ್ಕಿಂತ ವಿಕೃತರಾಗಿರ್ತಕ್ಕಂಥ ಶ್ರದ್ಧೆಯ ಭಂಗವನ್ನೇ ಕಾಯಕವನ್ನಾಗಿ ಮಾಡ್ಕೊಂಡಿರ್ತಕ್ಕಂಥ ರಾಕ್ಷಸರಿದ್ದಾರೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಾವು ಎಚ್ಚರ ವಹಿಸೋಣ. ಇದೊಂದು ನೆರೆಟಿವ್ ಸೃಷ್ಟಿ ನೋಡಿ. ಈಗ ಒಂದು ವೇಳೆ ಆಳವಾದ ಶ್ರದ್ಧೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಬಗ್ಗೆ ಇಲ್ಲದೇ ಇದ್ದಿದ್ರೆ ಏನಾಗ್ತಿತ್ತು ಯೋಚನೆ ಮಾಡಿ. ಬೇರುಗಟ್ಟಿ ಇಲ್ಲದೇ ಇದ್ದರೆ ಇಷ್ಟು ಅಪಪ್ರಚಾರಕ್ಕೆ ಯಾವ ಪರಿಸ್ಥಿತಿ ಬರ್ತಿತ್ತು ನೀವು ಯೋಚನೆ ಮಾಡಿ. ಕೋಟಿ ಕೋಟಿ ಜನರ ಶ್ರದ್ಧೆಯ ಕಾರಣಕ್ಕೆ ಅಪಪ್ರಚಾರವನ್ನು ಸಮಾಜ ನಂಬಲಿಲ್ಲ. ಹಾಗಾಗಿ ನಾವು ಸಂಘಟಿತವಾಗಿ ನಿಲ್ಲೋದ್ರ ಮೂಲಕ ನಾವು ಇದನ್ನೆಲ್ಲವನ್ನು ಎದುರಿಸುವಂಥ ಕೆಲಸವನ್ನು ಮಾಡೋಣ. ಹೋಲ್ಸೇಲ್ ಆಗಿ ತಪ್ಪು ಮಾಡಿ ರಿಟೈಲ್ ಆಗಿ ಬಚಾವಾಗಕ್ಕಾಗಲ್ಲ.